ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಮನೆಗಳ ಮುಖ್ಯ ದ್ವಾರದ ಮೇಲೆ ನಾವು ಮಾವಿನ ಎಲೆಯ ತೋರಣವನ್ನು ನೋಡಬಹುದು. ಇದು ಭಾರತೀಯ ಸಂಸ್ಕೃತಿಯಲ್ಲಿ ಆಳವಾಗಿ ಬೇರೂರಿರುವ ಪ್ರಾಚೀನ ಮತ್ತು ಸಾಂಪ್ರದಾಯಿಕ ಆಚರಣೆಯಾಗಿದೆ. ಧಾರ್ಮಿಕ ದೃಷ್ಟಿಕೋನದಿಂದ ಮುಖ್ಯ ದ್ವಾರದಲ್ಲಿ ವೀಳ್ಯದೆಲೆ ತೋರಣವನ್ನು ಇರಿಸುವುದು ಮನೆಯಲ್ಲಿ ಧನಾತ್ಮಕ ಶಕ್ತಿಯ ನೆಲೆಯಾಗುತ್ತದೆ ಮತ್ತು ಆತ್ಮದ ಮಂಗಳಕರ ಪ್ರವೇಶವನ್ನು ಆಶೀರ್ವದಿಸುತ್ತದೆ. ಈ ಪದ್ಧತಿಯು ಭಾರತೀಯ ಸಂಸ್ಕೃತಿಯಲ್ಲಿ ಪ್ರಾಚೀನ ಕಾಲದಿಂದಲೂ ಪ್ರಚಲಿತದಲ್ಲಿದೆ ಮತ್ತು ಧಾರ್ಮಿಕ ಮತ್ತು ಸಾಮಾಜಿಕ ಬೆಂಬಲವನ್ನು ಹೊಂದಿದೆ. ವೀಳ್ಯದೆಲೆ ತೋರಣ ಕಟ್ಟುವುದರಿಂದ ಮನೆಗೆ ಆಗುವಂತಹ ಅನುಕೂಲವಾದರೂ ಏನು ಗುರುಗಳೇ ಅನ್ನುವುದಾದರೆ, ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಲೇಬೇಕು. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನೀವು ಯಾವ ಊರಿಂದ ವಿಡಿಯೋನ ನೋಡ್ತಾ ಇದ್ದರೆ ಆ ಊರಿನ ಹೆಸರಿನ ಜೊತೆಗೆ ನಿಮ್ಮ ಹೆಸರನ್ನು ಕಮೆಂಟ್ ಹಾಕಿ ತಿಳಿಸಿ. ದೇವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ ಅಂತ ಹೇಳಿ ರಿಪ್ಲೈ ಮಾಡಿಕೊಡ್ತೀವಿ. ಎಲ್ಲರಿಗೂ ಉಚಿತವಾಗಿ ನಮ್ಮ ಮಾಹಿತಿಗಳು ಲಭ್ಯವಾಗುತ್ತೆ. ಮುಖ್ಯ ದ್ವಾರದಲ್ಲಿ ವೀಳ್ಯದೆಲೆ ತೋರಣವನ್ನು ಇಡುವುದರಿಂದ, ಕಟ್ಟುವುದರಿಂದ ಮನೆಯನ್ನು ನಕಾರಾತ್ಮಕ ಶಕ್ತಿಯಿಂದ ರಕ್ಷಿಸುತ್ತದೆ ಮತ್ತು ಸಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸುತ್ತದೆ. ಇದಲ್ಲದೆ ಇದು ಧಾರ್ಮಿಕ ಆರಾಧನೆಯ ಪ್ರಮುಖ ಅಂಶವನ್ನು ಕೂಡ ಪ್ರತಿಬಿಂಬಿಸುತ್ತದೆ ಮತ್ತು ಕುಟುಂಬ ಸದಸ್ಯರ ನಡುವೆ ಐಕ್ಯತೆ, ಸಹೋದರತ್ವ ಉತ್ತೇಜಿಸುತ್ತದೆ. ಸಾಮಾಜಿಕವಾಗಿ ಈ ಅಭ್ಯಾಸದ ಮೂಲಕ ಅತ್ಯಂತ ಉತ್ಸಾಹಭರಿತ ಮತ್ತು ಸಾಮೂಹಿಕ ಆಚರಣೆಗಳನ್ನು ಆಯೋಜಿಸಲಾಗುತ್ತದೆ. ಅದರ ಮೂಲಕ ಸಮಾಜದ ಸದಸ್ಯರು ಆತ್ಮದೊಂದಿಗೆ ಪರಸ್ಪರ ಸಂಪರ್ಕವನ್ನು ಆನಂದಿಸುತ್ತಾರೆ. ಹೀಗಾಗಿ ವೀಳ್ಯದೆಲೆ ತೋರಣವನ್ನು ಮುಖ್ಯ ದ್ವಾರದಲ್ಲಿ ಇರಿಸುವುದು ಅಪಾರ ಧಾರ್ಮಿಕ ಮಹತ್ವ ಮತ್ತು ಸಾಮಾಜಿಕ ಸಾಂಸ್ಕೃತಿಕ ಬೆಂಬಲವನ್ನು ಹೊಂದಿದೆ. ವೀಳ್ಯದೆಲೆಯು ಶಿವ, ಗಣೇಶ, ಲಕ್ಷ್ಮಿಗೆ ಪ್ರಿಯವೆಂದು ಪರಿಗಣಿಸಲಾಗಿದೆ. ಮುಖ್ಯ ದ್ವಾರದಲ್ಲಿ ವೀಳ್ಯದೆಲೆ ಇಡುವುದರಿಂದ ಮನೆಗೆ ಸಂತೋಷ, ಸಮೃದ್ಧಿ ಮತ್ತು ಧನಾತ್ಮಕ ಶಕ್ತಿ ಬರುತ್ತದೆ. ಕೆಟ್ಟ ಕೆಟ್ಟ ದೃಷ್ಟಿ ದೋಷ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ಮನೆಯನ್ನು ರಕ್ಷಿಸುತ್ತದೆ. ಇದು ಸಹ ನಿಮಗೆ ಒಳ್ಳೆಯದು ಆಗುತ್ತೆ. ಹಬ್ಬಗಳು ಮತ್ತು ಶುಭ ಸಂದರ್ಭಗಳಲ್ಲಿ ವೀಳ್ಯದೆಲೆ ತೋರಣವನ್ನು ವಿಶೇಷವಾಗಿ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇನ್ನು ಎರಡನೇ ಉಪಯೋಗವನ್ನು ನೋಡುವುದಾದರೆ ಆರೋಗ್ಯಕ್ಕೂ ಸಹ ಇದರಿಂದ ಪ್ರಯೋಜನಗಳಿದೆ. ಹೌದು, ವೀಳ್ಯದೆಲೆ ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಆಂಟಿಫಂಗಲ್ ಗುಣಲಕ್ಷಣಗಳನ್ನು ಹೊಂದಿದೆ. ಮುಖ್ಯ ದ್ವಾರದಲ್ಲಿ ವೀಳ್ಯದೆಲೆ ಇಡುವುದರಿಂದ ಮನೆಯನ್ನು ಪ್ರವೇಶಿಸುವ ಗಾಳಿಯು ಶುದ್ಧವಾಗಿರುತ್ತದೆ. ಸೊಳ್ಳೆಗಳು, ಇತರ ಕೀಟಗಳು ಮನೆಗೆ ಪ್ರವೇಶ ಮಾಡುವುದಿಲ್ಲ. ವಾಸ್ತುಶಾಸ್ತ್ರದಲ್ಲಿ ವೀಳ್ಯದೆಲೆಯ ತೋರಣ ಕಟ್ಟುವುದರಿಂದ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಮುಖ್ಯ ದ್ವಾರದಲ್ಲಿ ವೀಳ್ಯದೆಲೆ ಇಡುವುದರಿಂದ ಮನೆಯನ್ನು ಧನಾತ್ಮಕ ಶಕ್ತಿ ಬರುತ್ತದೆ. ಮನೆಯಲ್ಲಿರುವ ವಾಸ್ತು ದೋಷಗಳು ಹೋಗಲಾಡಿಸುತ್ತದೆ.
ಇನ್ನಿತರ ಪ್ರಯೋಜನಗಳನ್ನು ನೋಡುವುದಾದರೆ, ವೀಳ್ಯದೆಲೆ ತೋರಣವನ್ನು ಮನೆಯ ಮುಖ್ಯ ದ್ವಾರದಲ್ಲಿ ಹಾಕುವುದರಿಂದ ಮನೆಯನ್ನು ಸುಂದರವಾಗಿ ಮತ್ತು ಆಕರ್ಷಕವಾಗಿಯೂ ಕೂಡ ಅತಿಥಿಗಳನ್ನು ಸ್ವಾಗತಿಸಲು ಗಮನಾರ್ಹವಾಗುತ್ತದೆ. ನೀವು ಮುಖ್ಯ ದ್ವಾರದಲ್ಲಿ ವೀಳ್ಯದೆಲೆ ತೋರಣ ಹಾಕಿದರೆ ನಿಯಮಿತವಾಗಿ ವೀಳ್ಯದೆಲೆಯನ್ನು ಬದಲಾಯಿಸುತ್ತೀರಿ. ಒಣಗಿದ ವೀಳ್ಯದೆಲೆಗಳನ್ನು ತೆಗೆದುಹಾಕಿ. ವೀಳ್ಯದೆಲೆ ತೋರಣವನ್ನು ಹಾಕುವ ಮೊದಲು ಮನೆಯನ್ನು ಸ್ವಚ್ಛಗೊಳಿಸಬೇಕು ಮತ್ತು ಶುಚಿಗೊಳಿಸಬೇಕು. ಮನೆಯ ಮುಖ್ಯ ದ್ವಾರದಲ್ಲಿ ವೀಳ್ಯದೆಲೆ ಇಡುವುದರಿಂದ ಮನೆಗೆ ಸಂತೋಷ, ಸಮೃದ್ಧಿ, ಧನಾತ್ಮಕ ಶಕ್ತಿ ಮತ್ತು ಆರೋಗ್ಯದ ಪ್ರಯೋಜನಗಳು ತರುತ್ತದೆ. ಇದು ವೀಳ್ಯದೆಲೆ ತೋರಣವನ್ನು ಮನೆಗೆ ಕಟ್ಟುವುದರಿಂದ ಆಗುವಂತಹ ಅತ್ಯ ಅದ್ಭುತವಾದ ಲಾಭದಾಯಕ ಮತ್ತು ಪ್ರಯೋಜನಗಳು. ನಿಮ್ಮ ಬದುಕಿನಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಮುಕ್ತಿಯನ್ನು ಉಚಿತವಾಗಿ ಕೊಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.